ವಿಕ್ರಮ್ ಗೌಡನನ್ನ ಎನ್ಕೌಂಟರ್ ಮಾಡಲಾಗಿದೆ. ಈ ಕಡೆ ಕೊಡಗಿನಲ್ಲೂ ಸಹ ಅಲರ್ಟ್ ಆಗಿದ್ದಾರೆ ಈಗ ಪೊಲೀಸರು. ಕೊಡಗಿನಲ್ಲಿ ಅಲರ್ಟ್ ಆಗಿದ್ದಾರೆ ANF ತಂಡ. ಪರಾರಿಯಾಗಿರುವಂತಹ ಮೂವರು ನಕ್ಸಲರು ಕೊಡಗಿಗೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನುವಂತ ಅನುಮಾನ ಇದೆ. ಹಾಗಾಗಿ ಕೊಡಗಿನಲ್ಲಿ ANF ಅಲರ್ಟ್ ಆಗಿದೆ. ವಿಕ್ರಮ್ ಗೌಡ ಸಹಚರರು ಕೊಡಗಿಗೆ ಎಂಟ್ರಿ ಆಗಿರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಕೊಡಗಿನಲ್ಲಿ ಕೂಂಬಿಂಗ್ ಅನ್ನ ನಡೆಸಲಾಗ್ತಾ ಇದೆ ANF ನಿಂದ. ವಿಕ್ರಮ್ ಗೌಡ ಎನ್ಕೌಂಟರ್ ನಿಂದ ತೀವ್ರಗೊಂಡಿದೆ ಈಗ ಕೂಂಬಿಂಗ್. ಕೊಡಗು ದಕ್ಷಿಣ ಕನ್ನಡ ಗಡಿ ಭಾಗದಲ್ಲಿ ಕೂಂಬಿಂಗ್ ನಡೀತಾ ಇದೆ. ತೀವ್ರ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ANF ತಂಡದಿಂದ. ಕೊಡಗಿನಲ್ಲಿ ಅಲರ್ಟ್ ಆಗಿದ್ದಾರೆ ANF ಟೀಮ್. ವಿಕ್ರಮ್ ಗೌಡ ಸಹಚರರು ಕೊಡಗಿಗೆ ಎಂಟ್ರಿ ಕೊಟ್ಟಿರುವಂತಹ ಸಾಧ್ಯತೆ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಈಗ ಪರಾರಿಯಾಗಿರುವಂತಹ ಮೂವರು ನಕ್ಸಲರಿಗಾಗಿ ಕೂಂಬಿಂಗ್ ಸಹ ತೀವ್ರಗೊಂಡಿದೆ. ಕೊಡಗಿನಲ್ಲಿ ಈಗ ANF ಅಲರ್ಟ್ ಆಗಿದೆ.
ಎಲ್ಲರೂ ಗಮನದಲ್ಲಿ ಇರಬೇಕು, ಎಚ್ಚರ ಇರಬೇಕಂದ್ರೆ. ಅದೇ ರೀತಿಯಲ್ಲಿ special force, anti Naxal force ಅವರು ನಮ್ಮ ಜಿಲ್ಲೆಯಲ್ಲಿ ಕೂಡ ಮೂರು ಕಡೆ, ಭಾಗಮಂಡಲನಲ್ಲಿ, ಅರ್ಜಿ ಮತ್ತು ಕುಟ್ಟದಲ್ಲಿ ಮೂರು ಕಡೆ ಕ್ಯಾಂಪ್ ಇದೆ. ಅವರು ಕಂಟಿನ್ಯೂಸ್ ಆಪ್ರೇಷನ್ಸ್ ಅವರು ಮಾಡ್ತಾರೆ. ಬಟ್ ಆಪ್ರೇಷನಲ್ ಡೀಟೇಲ್ಸ್ ನಾವು ಯಾವುದು ಶೇರ್ ಮಾಡೋದಕ್ಕಾಗಲ್ಲ. But combing operation, intelligence based combing operations ಅವರು ಕೂಡ ರೆಗ್ಯುಲರ್ ಆಗಿ ಅವರು ಮಾಡ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿಂದು ನಮ್ಮದು ಸ್ಪೆಷಲ್ ಟೀಮ್ಸ್ ನಾವು ಕೂಡ ಫಾರ್ಮ್ ಮಾಡಿದ್ದೀವಿ. ಅವರು ಮಫ್ತಿಯಲ್ಲಿದ್ದು ಕಂಪ್ಲೀಟಾಗಿ ಅವರು ಇದಕ್ಕಂದ್ರೆ ನಕ್ಸಲ್ ರಿಲೇಟೆಡ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಕ್ಕಂದರೆ ನಾವು ಕೂಡ ನಮ್ಮಲ್ಲಿ ಕೂಡ ಟೀಮ್ ಇದೆ. ಅದಲ್ಲದೆ ಸ್ಪೆಷಲ್ ಬ್ರಾಂಚ್ ಅಂದರೆ ಇನ್ನೊಂದು ಇದೆ. ಅವರು ಕೂಡ ಸಾರ್ವಜನಿಕರ ಜೊತೆ ಮಾತಾಡಿಕೊಂಡು ನಕ್ಸಲ್ ಮೂವ್ಮೆಂಟನ್ನು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಬೇಕಂದ್ರೆ ಈಗ ನಾವು ಸೂಚನೆ ಕೊಟ್ಟಿದ್ದೀವಿ. ಯಾವುದೇ ರೀತಿಯಲ್ಲಿ ಡೌಟ್ ಬರೋ ಸಂದರ್ಭಗಳಲ್ಲಿ ನಮ್ಮವರು ಲೋಕಲಲ್ಲಿ ಜನರ ಜೊತೆ ಮಾತಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಒಳ್ಳೆಯ ವಿಚಾರ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇರೋದು, ಇಲ್ಲಿ ಭಾಳಷ್ಟು ಆರ್ಮ್ಡ್ ಫೋರ್ಸ್ಲಿಂದ ಆರ್ಮಿ, ನೇವಿ ಮತ್ತು ಅದರ ಸಿವಿಲಿಯನ್ ಫೋರ್ಸಲ್ಲಿ C R P F, C I S F including ಪೊಲೀಸಲ್ಲಿ ಇರೋದು ತುಂಬ ಜಾಸ್ತಿ ಜನ ಇರೋದ್ರಿಂದ ಇಂಥ ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ಗೆ ಯಾರು ಸಪೋರ್ಟ್ ಮಾಡೋದು ತುಂಬ ಕಮ್ಮಿ ಬೇರೆ ಜಿಲ್ಲೆಯಲ್ಲಿ ಕಂಪೇರ್ ಮಾಡುವಾಗ. ಅದೇ ರೀತಿಯಲ್ಲಿ ಬೇರೆ ಯಾರು ಸಪೋರ್ಟ್ ಮಾಡ್ತಾರಂದ್ರೆ ಅದನ್ನು ಪೊಲೀಸ್ ಕಡೆ, ನಮ್ಮ ಗೌರ್ಮೆಂಟ್ ಕಡೆ ಹೇಳೋದು ನಾವು ಇವರ ವಿಶ್ವಾಸ, ಕೊಡಗಿನವರ ವಿಶ್ವಾಸ ಗೌರ್ಮೆಂಟ್ ಮೇಲ್ಗಡೆ ಇರ್ತದೆ. ಯಾವುದೇ ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ಗೂ ಸಪೋರ್ಟ್ ಮಾಡೋದು ತುಂಬ ಕಮ್ಮಿ. ಯಾರು ಸಪೋರ್ಟ್ ಮಾಡ್ತಾರಂದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡೋದು ಇಲ್ಲಿ ಬೇರೆ ಜಿಲ್ಲೆಗಳಿಂದ ನಮ್ಮ ಜಿಲ್ಲೆಯಲ್ಲಿ ತುಂಬ ಜಾಸ್ತಿ ಇರ್ತದೆ. ಅದರಿಂದ ಕಂಪ್ಯಾರಿಟಿವ್ಲಿ we are safe. ಇನ್ನೊಂದು ನಮ್ಮ ಇಂಟೆಲಿಜೆನ್ಸ್, ಲೋಕಲ್ ಇಂಟೆಲಿಜೆನ್ಸ್ ಕೂಡ ನಾವು ಕಂಟಿನ್ಯೂಸ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.